ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಚೆಕ್ ಬಾಕ್ಸಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಒಂದು ಫಾರ್ಮಲ್ಲಿ ಯಾವ ರೀತಿ ಚೆಕ್ ಬಾಕ್ಸಸ್ನ ಕ್ರಿಯೇಟ್ ಮಾಡ್ಬೋದು, ಅದೇ ರೀತಿ ನಾವು ಯಾವ ರೀತಿ ಡೈನಾಮಿಕ್ ಆಗಿ ಆ ಚೆಕ್ ಬಾಕ್ಸಸ್ ವ್ಯಾಲ್ಯೂಸ್ನೆಲ್ಲ ಲೋಡ್ ಮಾಡ್ಬೋದು ಥೈಮ್ ಲೀಫ್ ಟೆಂಪ್ಲೇಟಲ್ಲಿ, ಯಾವ ರೀತಿ ನಾವು ಒಂದು ಚೆಕ್ ಬಾಕ್ಸಸ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಜಾವಾ ಲೇಯರಿಗೆ ಆ ಡೇಟಾನ ಪಾಸ್ ಮಾಡ್ಬೋದು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಸೇಮ್ ಫಾರ್ಮ್ ಕಾನ್ಸೆಪ್ಟ್ಸ್ನೇ ಡಿಸ್ಕಸ್ ಮಾಡೋಣ. ಲಾಸ್ಟ್ ಒಂದು ಟಾಪಿಕ್ ಇದೆ, ಅದರಲ್ಲಿ ರೇಡಿಯೋ ಬಟನ್ಸ್ನ ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ. ನಾವೊಂದು ಫಾರ್ಮ್ನ ಫಿಲಪ್ ಮಾಡಬೇಕಾದ್ರೆ ಎಷ್ಟೊಂದು ಸಲ ಅಲ್ಲಿ ನಾವು ರೇಡಿಯೋ ಬಟನ್ಸ್ ಕೂಡ ನೋಡಿರ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಜೆಂಡರ್ನ ಸೆಲೆಕ್ಟ್ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಇನ್ನೇನೋ ಒಂದು ಆಪ್ಷನ್ಸ್ ಇರುತ್ತೆ, ಅಲ್ಲಿ ನಾವೇನಾದರೂ ಮಲ್ಟಿಪಲ್ ಆಪ್ಷನ್ಸ್ನ ಕೊಡ್ದೇನೆ ಜಸ್ಟ್ ಯಾವುದಾದ್ರು ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ ಪ್ರೀ ಡಿಫೈನ್ಡ್ ಆಪ್ಷನ್ಸ್ ಒಳಗಡೆಗೆ. ಸೊ ಆ ಟೈಮಲ್ಲಿ ನಾವು ರೇಡಿಯೋ ಬಟನ್ಸ್ನ ಯೂಸ್ ಮಾಡ್ತೀವಿ. ಸೊ ಆ ಒಂದು ರೇಡಿಯೋ ಬಟನ್ಸ್ನ ಯಾವ ರೀತಿ ಯೂಸ್ ಮಾಡ್ಬೋದು ಥೈಮ್ ಲೀಫ್ ಟೆಂಪ್ಲೇಟಲ್ಲಿ ಅಂತ ಡಿಸ್ಕಸ್ ಮಾಡೋಣ. ಓಕೆ, ಫಾರ್ ಎಕ್ಸಾಂಪಲ್ ಒಂದು ಸಿನಾರಿಯೋ ಮೇಲೇ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಓಕೆ, ಅದರಲ್ಲಿ ನಾನು ಮುಂಚೆಗೆ ಹೇಳ್ದಂಗೆ ಒಂದು ಕಾಂಟ್ಯಾಕ್ಟ್ ಫಾರ್ಮ್ನ ಫಿಲಪ್ ಮಾಡ್ತಿರ್ತೀವಿ. ಒಂದು contact dot H T M L page ಇದೆ ಅಂತ ಅಂದ್ಕೊಳ್ಳಿ. ಓಕೆ, ಅದರಲ್ಲಿ ನಾವು ಎಷ್ಟೊಂದು ಆಪ್ಷನ್ಸ್ನ ಫಿಲಪ್ ಮಾಡ್ತಾ ಇರ್ತೀವಿ. ಟೆಕ್ಸ್ಟ್ ಬಾಕ್ಸ್ ಆಗಿರ್ಬೋದು, ಅದೇ ರೀತಿ ಒಂದು ಡ್ರಾಪ್ ಡೌನ್ಸ್ ಆಗಿರ್ಬೋದು, ಓಕೆ ಡ್ರಾಪ್ ಡೌನ್ ಆಗಿರ್ಬೋದು, ಅದೇ ರೀತಿ ಒಂದೆರಡು ಚೆಕ್ ಬಾಕ್ಸಸ್ ಆಗಿರ್ಬೋದು. ಈ ಥರ ಸಿಮಿಲರ್ಲಿ ಒಂದು ರೇಡಿಯೋ ಬಟನ್ಸ್ ಕೂಡ ಇರುತ್ತೆ. ಓಕೆ, ಯೂಸರು ಆ ರೇಡಿಯೋ ಬಟನಲ್ಲಿ ಯಾವುದಾದ್ರೂ ಒಂದು ರೇಡಿಯೋ ಬಟನ್ನ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮಾಡಿದಾಗ ನಾವು H T T P post ರಿಕ್ವೆಸ್ಟ್ನ send ಮಾಡ್ತೀವಿ ಜಾವಾ ಲೇಯರಿಗೆ. ಅದೇ ರೀತಿ ನಾವು ಯೂಸರ್ ಯಾವ ಒಂದು ರೇಡಿಯೋ ಬಟನ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾನಲ್ಲ ಆ ವ್ಯಾಲ್ಯೂನ ಕೂಡ ನಾವು ಪಾಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ನಾವು ಎರಡು ಆಪ್ಷನ್ ಡಿಸ್ಪ್ಲೇ ಮಾಡಿರ್ತೀವಿ, ಒಂದು ಮೇಲ್ ಹಾಗೆಯೇ ಫೀಮೇಲ್ ಅಂತೇಳಿ. ಓಕೆನಾ, let's say suppose user has selected male, user ಏನಾದರೂ ಮೇಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಒಂದು H T T P post ರಿಕ್ವೆಸ್ಟ್ನ ಕಳಿಸಿದಾಗ ನಾವು ಹೆಚ್ ಟಿ ಟಿ ಪಿ ಪೋಸ್ಟ್ ರಿಕ್ವೆಸ್ಟ್ನ ಜಾವಾ ಲೇಯರಿಗೆ ಟ್ರಿಗರ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ನಮ್ಮ ಕಂಟ್ರೋಲರ್ ಲೇಯರ್ ಇರುತ್ತೆ, ಕಂಟ್ರೋಲರ್ ಲೇಯರ್ ಇರುತ್ತೆ. ಸೊ ಅದೇ ರೀತಿ ಇಲ್ಲಿ ಹ್ಯಾಂಡ್ಲರ್ ಮೆಥಡ್ ಇರುತ್ತೆ. ಓಕೆ, ಸೊ ನಾವಿಲ್ಲಿ ಆ ಒಂದು H T T P get ರಿಕ್ವೆಸ್ಟ್ನ ಮಾಡಿದಾಗ H sorry H T T P post ರಿಕ್ವೆಸ್ಟ್ನ ಮಾಡಿದಾಗ ನಾವೆಲ್ಲ ಫಾರ್ಮ್ ವ್ಯಾಲ್ಯೂಸ್ನ ಪಾಸ್ ಮಾಡ್ತೀವಿ. ಒಂದು ಜಾವಾ ಆಬ್ಜೆಕ್ಟಿಗೆ ಬೈಂಡ್ ಮಾಡ್ತೀವಿ. ಬೈಂಡ್ ಮಾಡಿ ಅದನ್ನು ನಾವು ಪಾಸ್ ಮಾಡ್ತೀವಿ. ಪಾಸ್ ಮಾಡಿದಾಗ ಇಲ್ಲಿ ಕಂಟ್ರೋಲರ್ ಲೇಯರ್ ಒಳಗಡೆಗೆ ನಾವೇನು ಮಾಡ್ತೀವಿ, ಹ್ಯಾಂಡ್ಲರ್ ಮೆಥಡ್ ಒಳಗಡೆ ಆ ಒಂದು ಮಾಡೆಲ್ ಆಟ್ರಿಬ್ಯೂಟ್ನ ಯೂಸಿಂಗ್ ಮಾಡೆಲ್ ಆಟ್ರಿಬ್ಯೂಟ್ ಅನೋಟೇಷನ್ನ ಯೂಸ್ ಮಾಡಿಕೊಂಡು ನಾವೊಂದು ಜಾವಾ ಆಬ್ಜೆಕ್ಟಿಗೆ ಆ ಫಾರ್ಮ್ ವ್ಯಾಲ್ಯೂಸ್ನೆಲ್ಲ ನಾವು ಬೈಂಡ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಕಾಂಟ್ಯಾಕ್ಟ್ ಅಂತ ಒಂದು ಜಾವಾ ಆಬ್ಜೆಕ್ಟ್ ಇತ್ತು ಅಂತಂದರೆ ಈ ಕಾಂಟ್ಯಾಕ್ಟ್ ಅನ್ನೋ ಜಾವಾ ಆಬ್ಜೆಕ್ಟ್ ಒಳಗಡೆಗೆ ಒಂದು ಜೆಂಡರ್ ಅಂತ ಒಂದು ಫೀಲ್ಡ್ ಕ್ರಿಯೇಟ್ ಮಾಡಿರ್ತೀವಿ. ಜೆಂಡರ್ ಅಂತ ಒಂದು ಫೀಲ್ಡ್ ಕ್ರಿಯೇಟ್ ಮಾಡಿರ್ತೀವಿ. ಆ ಒಂದು ಜೆಂಡರಿಗೆ ನಾವೇನು ಮಾಡ್ತೀವಿ, ಇಲ್ಲಿ ಫಾರ್ಮ್ ಒಳಗಡೆಗೆ ಯೂಸರ್ ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತಾನಲ್ಲ ಮೇಲ್, ಆ ಒಂದು ವ್ಯಾಲ್ಯೂನ ನಾವು ಈ ಒಂದು ಜೆಂಡರ್ ಆಬ್ಜೆಕ್ಟಿಗೆ ಬೈಂಡ್ ಮಾಡ್ತೀವಿ. ಓಕೆನಾ, ಸೊ ಬೈಂಡ್ ಮಾಡಾದಮೇಲೆ ನಾವು ಅದನ್ನು ಪ್ಯಾರಾಮೀಟರ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಆ ಒಂದು ಎಂಟೈರ್ ಜಾವಾ ಆಬ್ಜೆಕ್ಟ್ನ. ಅದೇ ರೀತಿ ನಾವು ಏನಾದರೂ ಫರ್ದರ್ ಪ್ರಾಸೆಸಿಂಗ್ ಮಾಡಬೇಕು ಅಂತಂದರೆ ಫರ್ದರ್ ಪ್ರಾಸೆಸಿಂಗ್ ಮಾಡ್ತೀವಿ.
ಓಕೆನಾ? ಸೊ ಹಾಗಾದರೆ ಇದನ್ನು ನಾವು ಯಾವ ರೀತಿ ಅಚೀವ್ ಮಾಡ್ಬೋದು ಅಂತ ನಾವು ಎಕ್ಸಾಕ್ಟಾಗಿ ಇಂಟೆಲಿಜೆ ಐಡಿಯಾದಲ್ಲಿ ಪ್ರಾಕ್ಟಿಕಲ್ ಆಗಿ ಡಿಸ್ಕಸ್ ಮಾಡೋಣ. Let's move to IntelliJ IDEA. Alright, ನಾನು ಬ್ರೌಸರ್ ಓಪನ್ ಮಾಡಿದ್ದೀನಿ. ಸೊ ಈಗೇನು ಮಾಡೋಣ ಅಂತಂದರೆ ಕ್ವಿಕ್ಕಾಗಿ ಇಂಟೆಲಿಜೆ ಐಡಿಯಾ ಓಪನ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾವೇನು ಮಾಡೋಣ, ಜಸ್ಟ್ ಹಾರ್ಡ್ ಕೋಡ್ ಮಾಡೋಣ ಇನ್ನು ಒಂದು ಥೈಮ್ ಲೀಫ್ ಟೆಂಪ್ಲೇಟ್ ಒಳಗಡೆ. ಆಮೇಲೆ ಅದನ್ನು ಯಾವ ರೀತಿ ನಾವು ಜಾವಾ ಲೇಯರಿಂದ ಫೆಚ್ ಮಾಡ್ಬೋದು, ಡೈನಮಿಕ್ ವ್ಯಾಲ್ಯೂಸ್ನ ನಾವು ಯಾವ ರೀತಿ ಫೆಚ್ ಮಾಡ್ಬೋದು ಅಂತ ಚೆಕ್ ಮಾಡೋಣ. ನಾನು ಏನು ಮಾಡ್ತೀನಿ, ಒಂದು ಈ ಒಂದು ಚೆಕ್ ಬಾಕ್ಸಸ್ ಏನು ಕ್ರಿಯೇಟ್ ಮಾಡಿದ್ದೀನಲ್ಲ ಅದೇ ರೀತಿ ಇನ್ನೊಂದು ಡಿವ್ನ ಕ್ರಿಯೇಟ್ ಮಾಡ್ತೀನಿ. ಈ ಡಿವ್ ಒಳಗಡೆಗೆ ಒಂದು ಪ್ಯಾರಾಗ್ರಾಫ್ ಕ್ರಿಯೇಟ್ ಮಾಡಿ ಸೆಲೆಕ್ಟ್ your gender ಅಂತ ಒಂದು ಟೆಕ್ಸ್ಟ್ನ ಆ್ಯಡ್ ಮಾಡ್ತೀನಿ. ಹಾಗೆಯೇ ಒಂದು ಅಗೈನ್ ಇನ್ನೊಂದು ಡಿವ್ನ ಕ್ರಿಯೇಟ್ ಮಾಡಿ ಆ ಡಿವ್ ಒಳಗಡೆ ನಾನೇನು ಮಾಡ್ತೀನಿ, ಒಂದು ಇನ್ಪುಟ್ ಚೆಕ್ ಬಾಕ್ಸಸ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಫಸ್ಟ್ ಏನು ಮಾಡೋಣ, ಇನ್ಪುಟ್ ಚೆಕ್ ಬಾಕ್ಸ್ನ ಕ್ರಿಯೇಟ್ ಮಾಡೋಣ. Input sorry radio button. Okay, radio ಬಟನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ನಮಗೆ ನೇಮಿನ ಅವಶ್ಯಕತೆ ಇಲ್ಲ, ನಾನು ನೇಮ್ ರಿಮೂವ್ ಮಾಡ್ತೀನಿ. ಯಾಕಂದರೆ ನಾವು ಗೆಟ್ ಪ್ಯಾರಾಮೀಟರ್ನ ಯೂಸ್ ಮಾಡ್ತಿಲ್ಲ ನಾವು. ಓಕೆನಾ, ನಾವು ಗೆಟ್ ಪ್ಯಾರಾಮೀಟರ್ ಯೂಸ್ ಮಾಡ್ತೀವಿ, ಆ ರೀತಿ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ ಅಂದಾಗ ಮಾತ್ರ ನಾವು ಅದನ್ನು ಗೆಟ್ ಪ್ಯಾರಾಮೀಟರ್ನ ಯೂಸ್ ಮಾಡ್ತೀವಿ, ಅದಕ್ಕೆ ನೇಮ್ ಆಟ್ರಿಬ್ಯೂಟ್ನ ಆ್ಯಡ್ ಮಾಡ್ತೀವಿ. ಸೊ ಇಲ್ಲಿ ನಾನು ಜಸ್ಟ್ I D add ಮಾಡ್ತೀನಿ. ಐ ಡಿಗೆ ನಾನು ಏನು ಮಾಡ್ತೀನಿ, ಮೇಲ್ ಅಂತ ಕೊಡ್ತೀನಿ. ಅದೇ ರೀತಿ ನಾವು ವ್ಯಾಲ್ಯೂ ಕೂಡ ಆ್ಯಡ್ ಮಾಡಬೇಕು, value is equal to male. So ನಾನು ಇಲ್ಲಿ ಮೇಲ್ ಅಂತ ಎಂಟೈರ್ ಸ್ಟ್ರಿಂಗಲ್ಲಿ ಕೊಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಕ್ಯಾರೆಕ್ಟರ್ನ ನಾನು ಸ್ಟೋರ್ ಮಾಡ್ಬೋದು. ಎಮ್ ಆ್ಯಂಡ್ ಎಫ್, ಎಫ್ ಅಂತ ಇದ್ದರೆ ಅದು ಫೀಮೇಲು, ಎಮ್ ಅಂತ ಇದ್ದರೆ ಮೇಲ್ ಅಂತ. ಓಕೆ, ಅದೇ ರೀತಿ ನಾವು ಫೀಲ್ಡಿಗೆ ನಾವು ಬೈಂಡ್, ಯಾವ ಫೀಲ್ಡಿಗೆ ಬೈಂಡ್ ಮಾಡ್ತಿದ್ವಿ ಆ ಫೀಲ್ಡ್ ಸ್ಪೆಸಿಫೈ ಮಾಡಬೇಕು. ಅದಕ್ಕೆ ನಾವು ಥೈಮ್ಲೀಫ್ ಫೀಲ್ಡ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ. ಇಲ್ಲಿ ನಾವು ಸೆಲೆಕ್ಷನ್ ಎಕ್ಸ್ಪ್ರೆಷನ್ನ ಯೂಸ್ ಮಾಡ್ತೀವಿ. ನಾನು ಇನ್ನೂ ಒಂದು ಫೀಲ್ಡ್ನ ಕ್ರಿಯೇಟ್ ಮಾಡಿಲ್ಲ ಜಾವಾ ಲೇಯರಲ್ಲಿ, ಕ್ರಿಯೇಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನಾನು ಜಸ್ಟ್ ಅದಕ್ಕೆ ಜೆಂಡರ್ ಅಂತ ಸ್ಪೆಸಿಫೈ ಮಾಡ್ತೀನಿ. ಓಕೆ, ಇದಾದಮೇಲೆ ನಾನು ಲೇಬಲ್ನ ಸ್ಪೆಸಿಫೈ ಮಾಡಬೇಕು. ಲೇಬಲ್ ಇಲ್ಲಿ ಫಾರಿಗೆ ನಾನು ಈ ಒಂದು ಐ ಡಿನೇ ಪಾಸ್ ಮಾಡ್ತೀನಿ. ಓಕೆನಾ, I D ಏನು ಪ್ರೊವೈಡ್ ಮಾಡಿರ್ತೀನಲ್ಲ ಸೇಮ್ I ಡಿನ ಫಾರಿಗೆ ಕೂಡ ನಾನು ಪಾಸ್ ಮಾಡ್ತೀನಿ. ಸೊ ಆವಾಗ ನಾನು ಜಸ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ರೇಡಿಯೋ ಬಟನ್ನು ಸೆಲೆಕ್ಟ್ ಆಗುತ್ತೆ. ಓಕೆ, ಇಲ್ಲಿ ಮೇಲ್ ಅಂತ ಕೊಡ್ತೀನಿ. ಅದೇ ರೀತಿ ಇದನ್ನು ಜಸ್ಟ್ ಕಾಪಿ ಮಾಡ್ಕೊತೀನಿ, ಇನ್ನೊಂದು ಸಲ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡ್ತೀನಿ. ಇಲ್ಲಿ ಮೇಲ್ ಬದಲು ಫೀಮೇಲ್ ಕೊಡ್ತೀನಿ, ಇದನ್ನು ವ್ಯಾಲ್ಯೂ ಬದಲು ಎಫ್ ಅಂತ ಕೊಡ್ತೀನಿ, ಎಮ್ ಬದಲು. ಅದೇ ರೀತಿ ಇಲ್ಲಿ ಫೀಮೇಲ್ ಅಂತ ಮಾಡ್ತೀನಿ, ಫೀಮೇಲ್, ಇಲ್ಲಿ ಫೀಮೇಲ್, ಇಷ್ಟೇ. ಇದನ್ನು ಸೇವ್ ಮಾಡಿ ನಾವೇನು ಮಾಡೋಣ, ಈಗ ಕ್ವಿಕ್ಕಾಗಿ ಕಾಂಟ್ಯಾಕ್ಟ್ ಡಾಟ್ ಜಾವಾಗೆ ಹೋಗೋಣ. ಇಲ್ಲಿ ಒಂದು ಹೊಸ ಪ್ರೈವೇಟ್ ಫೀಲ್ಡ್ನ ಕ್ರಿಯೇಟ್ ಮಾಡ್ತೀನಿ. ಪ್ರೈವೇಟ್ ಸ್ಟ್ರಿಂಗ್ ಬದಲು ನಾನು ಕ್ಯಾರೆಕ್ಟರ್ ತೊಗೊತೀನಿ. ಏನಕ್ಕೆ ಅಂತಂದರೆ ನಾವು ಸಿಂಗಲ್ ಕ್ಯಾರೆಕ್ಟರ್ನ ವ್ಯಾಲ್ಯೂ ಆಗಿ ಪಾಸ್ ಮಾಡ್ತಿರೋದ್ರಿಂದ ಕ್ಯಾರಲ್ಲೇ ಸ್ಟೋರ್ ಮಾಡ್ಬೋದು ಅದನ್ನು ನಾವು. ಸೊ ನಾನೇನು ಮಾಡ್ತೀನಿ, ಇದನ್ನು ಜೆಂಡರ್ ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, ಇದಾದಮೇಲೆ ಏನು ಮಾಡೋಣ, ಸಿ ನಾವು ಇಲ್ಲಿ ಏನು ನೇಮ್ ಕೊಟ್ಟಿರ್ತೀವಲ್ಲ ಅದೇ ನೇಮ್ನೇ ನಾವು ಇಲ್ಲಿ ಫೀಲ್ಡಾಗಿ ಸ್ಪೆಸಿಫೈ ಮಾಡಿರ್ತೀವಿ, remember that. Okay, so save ಮಾಡೋಣ. ಈಗೇನು ಮಾಡೋಣ ಅಂತಂದರೆ ಜಸ್ಟ್ ಕ್ವಿಕ್ಕಾಗಿ ಬ್ರೌಸರಿಗೆ ಹೋಗೋಣ. ನಾನು ಒಂದೆರಡು ಸಲ ರಿಫ್ರೆಶ್ ಮಾಡ್ತೀನಿ.
ಕಾಂಟ್ಯಾಕ್ಟರ್ಸಿಗೆ ಹೋದರೆ ನೋಡ್ಬೋದು ಮೇಲ್ ಹಾಗೆಯೇ ಫೀಮೇಲ್ ಇದೆ. ನಾನು ಇದ್ರ ಟೆಕ್ಸ್ಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮ್ಯಾಟಿಕಲಿ ರೇಡಿಯೋ ಬಟನ್ಸೇ ಸೆಲೆಕ್ಟ್ ಆಗುತ್ತೆ. ಫೀಲ್ ನೋಡಿ, ಎರಡರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಆಗುತ್ತೆ. ರೇಡಿಯೋ ಬಟನ್ಸ್ ಒಂದು ವರ್ಕ್ ಆಗೋ ರೀತಿಯೇ ಅದೇ ಥರ ಯಾವುದಾದ್ರೂ ಎಂಟೈರ್ ಆಪ್ಷನ್ಸಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ ಮಾತ್ರ ಸೆಲೆಕ್ಟ್ ಮಾಡ್ಕೋಬೋದು ನಾವು. ಅದೇ ಚೆಕ್ ಬಾಕ್ಸಸಲ್ಲಿ ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡ್ಕೋಬೋದು ನಾವು. ಓಕೆ, ನಾನೇನು ಮಾಡ್ತೀನಿ, ಈಗ ಎಲ್ಲ ವ್ಯಾಲ್ಯೂಸ್ನ ಫಿಲ್ ಮಾಡ್ತೀನಿ. ಓಕೆ, ಈಗ ಸಬ್ಮಿಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಕನ್ಸೋಲಲ್ಲಿ ಕ್ಲಿಯರ್ ಮಾಡಿಬಿಡ್ತೀನಿ. ಸೊ ನಾವು ಅದನ್ನು ವ್ಯಾಲ್ಯೂಸ್ನ ಚೆಕ್ ಮಾಡ್ಬೋದು. ಸಬ್ಮಿಟ್ ಅಂತ ಕೊಡ್ತೀನಿ. ಓಕೆ, ಎಲ್ಲ ಪ್ರಿಂಟ್ ಆಗಿದೆ ಎಕ್ಸೆಪ್ಟ್ ಜೆಂಡರ್ ಅಂದ್ಬಿಟ್ಟು, ಯಾಕಂದರೆ ನಾವು ಅದನ್ನ ಇನ್ನೂ ಕೋಡ್ ಬರೆದಿಲ್ಲ ನಾವು ಅದಕ್ಕೆ, ನಾವು ಥೈಮ್ ಲೀಫ್ ಟೆಂಪ್ಲೇಟಲ್ಲಿ ಪ್ರಿಂಟ್ ಮಾಡು ಅಂತೇಳಿ. But printing the contact object, full name, South Africa, interest writing and reading, gender F. ಓಕೆನಾ, ನಾವು ಫೀಮೇಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ, ಅದಕ್ಕೆ ಎಫ್ ಅಂತ ಬಂದಿದೆ. ಸೊ ಅದೇ ರೀತಿ ಫೇ ಮೇಲ್ನ ಸೆಲೆಕ್ಟ್ ಮಾಡಿಕೊಂಡು ಕುಕ್ಕಿಂಗ್ ಅಂತ ಕೊಟ್ಟು ಯಾವುದಾದ್ರೂ ಒಂದು ಕೆನಡಾ, ಓಕೆ ಭೂಷಣ್, ಮತ್ತು ಈಗ ಸಬ್ಮಿಟ್ ಮಾಡ್ತೀನಿ. ಸಿ ನೋಡ್ಬೋದು ನನಗೆ Bhushan, Kannada, interest, gender, male. Okay, so ಈ ರೀತಿ ನಾವು ರೇಡಿಯೋ ಬಟನ್ಸ್ನ ಯೂಸ್ ಮಾಡಿ ನಾವು ಅದನ್ನು ಜಾವಾ ಲೇಯರ್ಗೆ ವ್ಯಾಲ್ಯೂಸ್ನ ಪಾಸ್ ಮಾಡ್ಬೋದು. ಓಕೆ, ಇಲ್ಲಿ ಇಲ್ಲಿವರೆಗೂ ನಾವೇನು ಮಾಡಿದ್ವಿ, ಜಸ್ಟ್ ಹಾರ್ಡ್ ಕೋಡ್ ಮಾಡಿದ್ವಿ. ಬಟ್ ಹಾರ್ಡ್ ಕೋಡ್ ಮಾಡೋದ್ರ ಬದಲು ನಾವು ಅದನ್ನು ಡೈನಮಿಕಾಗಿ ಫೆಚ್ ಮಾಡಬೇಕು ಅಂದರೆ ನಾವು ರಿಯಲ್ ಟೈಮ್ ಪ್ರಾಜೆಕ್ಟಲ್ಲೆಲ್ಲ ಯೂಶಲಿ ನಾವು ಡೈನಮಿಕಾಗೆ ಫೆಚ್ ಮಾಡ್ತೀವಿ, ಯಾವುದನ್ನು ನಾವು ಹಾರ್ಡ್ ಕೋಡ್ ಮಾಡಲ್ಲ. ಯಾವ ರೀತಿ ಚೆಕ್ ಬಾಕ್ಸಸ್ಸು ಹಾಗೆಯೇ ಸೆಲೆಕ್ಟ್ ಆಪ್ಷನ್ಸಲ್ಲಿರೋದನ್ನೆಲ್ಲ ನಾವೆಲ್ಲ ಡೈನಮಿಕ್ ಫೆಚ್ ಮಾಡಿದ್ವಲ್ಲ, ಅದನ್ನೇ ನಾವು ರೇಡಿಯೋ ಬಟನ್ಸ್ಗೂ ಯಾವ ರೀತಿ ಮಾಡೋದು ಅಂತ ಚೆಕ್ ಮಾಡೋಣ. ಫಸ್ಟ್ ಏನು ಮಾಡೋಣ ಅಂತಂದರೆ ನಾವು ಸರ್ವಿಸ್ ಲೇಯರಲ್ಲಿ ಸರ್ವಿಸ್ ಲೇಯರಿಂದ ಡೇಟಾನ ಪಾಸ್ ಮಾಡೋಣ. ಸೊ ಅದಕ್ಕೆ ಪ್ರಾಡಕ್ಟ್ ಸರ್ವಿಸಿಗೆ ಹೋಗೋಣ. ಎಗೇನ್ ನಾನು ಮೇಲ್ಗಡೆಗೊಂದು ಮ್ಯಾಪ್ನ ಕ್ರಿಯೇಟ್ ಮಾಡ್ತೀನಿ. Private static map string comma string, ಇದು gender options. Okay, gender options ಇಲ್ಲೇನು ಮಾಡೋಣ ಅಂತಂದರೆ ನಾನು ಅದನ್ನು ಇನಿಷಿಯಲೈಸ್ ಮಾಡ್ತೀನಿ. ಒಳಗಡೆಗೆ gender options is equal to new hash map gender options dot put key value ಪೇರ್ನ provide ಮಾಡಬೇಕು. ಕೀ ಸಾರಿ ಕೀ ಯಾವಾಗಲೂ ಕ್ಯಾರೆಕ್ಟರ್ ಆಗಿರುತ್ತೆ. ಓಕೆ, ಇದು ಕ್ಯಾರೆಕ್ಟರ್ ಆಗಿರೋದ್ರಿಂದ ನಾನೇನು ಮಾಡ್ತೀನಿ, ಇದನ್ನು ಜಸ್ಟ್ ಇಲ್ಲಿ ಕ್ಯಾರೆಕ್ಟರ್ ಅಂತ ಸ್ಪೆಸಿಫೈ ಮಾಡ್ತೀನಿ. ಓಕೆ, ನಾನು ರ್ಯಾಪರ್ ಕ್ಲಾಸ್ ಆಬ್ಜೆಕ್ಟ್ನ ಪ್ರೊವೈಡ್ ಮಾಡ್ತಿದ್ದೀನಿ, ಮೇಲ್, ಹಾಗೆಯೇ ಇಲ್ಲೇನು ಪ್ರೊವೈಡ್ ಮಾಡ್ತೀನಿ, Value male. Okay, this should be single quote, ಇದು ಸಿಂಗಲ್ ಕೋಟ್ ಆಗಿರಬೇಕು ಯಾಕಂದರೆ ಕ್ಯಾರೆಕ್ಟರ್ ಟೈಪ್. ಓಕೆ, ಅದೇ ರೀತಿ ಇಲ್ಲಿ ಫಿಮೇಲು, ಇದನ್ನು ನಾನು ಫೀಮೇಲ್ ಅಂತ ಮಾಡ್ತೀನಿ. ಓಕೆ, ಅಷ್ಟೇ. ಸೊ ಈಗ ಜೆಂಡರ್ ಆಪ್ಷನ್ಸಲ್ಲಿ ಮೇಲ್ ಹಾಗೆ ಫೀಮೇಲ್ನ ಆ್ಯಡ್ ಮಾಡಿದ್ದೀವಿ. ಇದನ್ನು ನಾವು ರಿಟರ್ನ್ ಮಾಡೋಣ. ಸೊ ಅದಕ್ಕೆ ಒಂದು ಇನ್ಸ್ಟೆನ್ಸ್ ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. Public character type and string type get gender options. Okay, ಇಲ್ಲಿ ರಿಟರ್ನ್ ಮಾಡ್ತೀನಿ, ರಿಟರ್ನ್ ಜೆಂಡರ್ ಆಪ್ಷನ್ಸ್. ಸೇವ್ ಮಾಡೋಣ. ಓಕೆ, ನಾವೊಂದು ಜಸ್ಟ್ ಪಬ್ಲಿಕ್ ಮೆಥಡ್ನ ಕ್ರಿಯೇಟ್ ಮಾಡಿದ್ವಿ, ಇನ್ಸ್ಟೆನ್ಸ್ ಮೆಥಡ್. ಅದರೊಳಗಡೆ ನಾವು ಆ ಸ್ಟ್ಯಾಟಿಕ್ ಆಪ್ಷನ್ಸ್ನ ರಿಟರ್ನ್ ಮಾಡ್ತಿದ್ದೀವಿ. ಫ್ಯೂಚರಲ್ಲಿ ಏನು ಮಾಡೋಣ ಅಂತಂದರೆ ಇದನ್ನೆಲ್ಲ ಡೇಟಾಬೇಸಿಂದ ರೀಡ್ ಮಾಡಿ ಡಿಸ್ಪ್ಲೇ ಮಾಡೋಣ. ಓಕೆ, ಈಗೇನು ಮಾಡೋಣ ನೆಕ್ಸ್ಟು ನಮ್ಮ contact us contact us H T M L ಈಗೇನು ಮಾಡೋಣ, ಇದನ್ನೆಲ್ಲ ಹಾರ್ಡ್ ಕೋಡ್ ಮಾಡೋದನ್ನು ರಿಮೂವ್ ಮಾಡಿಬಿಟ್ಟು ಡೈನಮಿಕ್ ಆಗಿ ಯಾವ ರೀತಿ ಫೆಚ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀನಿ. ಈಚ್ ಆಟ್ರಿಬ್ಯೂಟ್ ಯೂಸ್ ಮಾಡಿದ್ವಿ ಅಂತಂದರೆ ನಾವು ಅದನ್ನು ಆಕ್ಸೆಸ್ ಮಾಡ್ಬೋದು. ಡಾಲರ್ ಮತ್ತು ಕರ್ಲಿ ಬ್ರೇಸಸಲ್ಲಿ ನಮಗೆ ಜೆಂಡರ್ ಆಪ್ಷನ್ಸ್ ಇದೆ, gender options. So gender options ನಾನು ಒಂದು ಸಿಂಗಲ್ ವೇರಿಯೇಬಲಲ್ಲಿ ಸ್ಟೋರ್ ಮಾಡ್ತೀನಿ, ಅದಕ್ಕೆ ಜೆಂಡರ್ ಅಂತ ಕಾಲ್ ಮಾಡ್ತೀನಿ. ಓಕೆ, ಸೊ ಈಗ ಜೆಂಡರಲ್ಲಿ ಏನಿರುತ್ತೆ, ಒಂದು ಸಿಂಗಲ್ ಆಬ್ಜೆಕ್ಟ್ ಇರುತ್ತೆ, ಅದರೊಳಗಡೆಗೆ ಮೇಲ್ ಅಥವಾ ಫೀಮೇಲ್ ಆಬ್ಜೆಕ್ಟು ಬಂದಿರುತ್ತೆ. ನಾನೇನು ಮಾಡ್ತೀನಿ, ಅದನ್ನು ಯೂಸ್ ಮಾಡ್ಕೊಂಡು ಡಿಸ್ಪ್ಲೇ ಮಾಡ್ತೀನಿ. ಇಲ್ಲಿ I D I D use ಮಾಡೋದ್ರ ಬದಲು thymeleaf I D attribute use ಮಾಡ್ತೀನಿ. ಇಲ್ಲಿ ನಾನು ಆ ಒಂದು ಜೆಂಡರ್ ಆಬ್ಜೆಕ್ಟ್ನ ಆಕ್ಸೆಸ್ ಮಾಡ್ತೀನಿ. ಜೆಂಡರ್ ಒಳಗಡೆಗೆ ಕೀ ಮತ್ತು ವ್ಯಾಲ್ಯೂ ಇರುತ್ತೆ, ನಾನು ಕೀನ ಯೂಸ್ ಮಾಡ್ತೀನಿ. ಓಕೆ, ವ್ಯಾಲ್ಯೂಯಲ್ಲೂ ಕೂಡ ನಾನು ಕೀನ ಯೂಸ್ ಮಾಡ್ತೀನಿ. ಸೊ ಇದನ್ನು ಥೈಮ್ಲೀಫ್ ವ್ಯಾಲ್ಯೂ ಅಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ, gender dot key. Okay, so ಇಲ್ಲಿ ಫೀಲ್ಡ್ ಅದೇ ಅದು ಸೇಮ್ ಇರುತ್ತೆ. ಸೊ ಇಲ್ಲಿ ಕೂಡ ನಾವು ಥೈಮ್ಲೀಫ್ ಫಾರ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ, ಜೆಂಡರ್ ಡಾಟ್ ಕೀ. ಓಕೆ, ಇಲ್ಲಿ ನಾನು ನಾನೇನು ಮಾಡ್ತೀನಿ, ಇಲ್ಲಿ ಥೈಮ್ಲೀಫ್ ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀನಿ. ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ಜೆಂಡರ್ ಡಾಟ್ ವ್ಯಾಲ್ಯೂ ಯೂಸ್ ಮಾಡ್ತೀನಿ. ಓಕೆ, ನಾವು ವ್ಯಾಲ್ಯೂ ಒಳಗಡೆ ನಾವು ಯಾವಾಗಲೂ ಏನು ಆ್ಯಡ್ ಮಾಡಿರ್ತೀವಿ, ಏನೊಂದು ಟೆಕ್ಸ್ಟ್ ಡಿಸ್ಪ್ಲೇ ಆಗಿರುತ್ತಲ್ಲ ಅದನ್ನು ನಾವು ವ್ಯಾಲ್ಯೂ ಒಳಗಡೆ ಆ್ಯಡ್ ಮಾಡಿರ್ತೀನಿ. ಸೊ ಅದಕ್ಕೋಸ್ಕರ ನಾನು ವ್ಯಾಲ್ಯೂನ ಇಲ್ಲಿ ಆಕ್ಸೆಸ್ ಮಾಡ್ತಿದ್ದೀನಿ. ಸೊ ಇಷ್ಟಾದಮೇಲೆ ಜಸ್ಟ್ ಇದನ್ನು ಸೇವ್ ಮಾಡೋಣ. ಸೇವ್ ಮಾಡಿಬಿಟ್ಟು ಬ್ರೌಸರ್ಗೆ ಹೋಗೋಣ. ಬ್ರೌಸರ್ಗೆ ಹೋಗ್ಬಿಟ್ಟು ಜಸ್ಟ್ ನಾನು ಬ್ಯಾಕ್ ಕ್ಲಿಕ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಥೈಮ್ ಲೀಫಲ್ಲೇ ಅದನ್ನು ವ್ಯಾಲ್ಯೂನ ಡಿಸ್ಪ್ಲೇ ಮಾ ಅಂದರೆ ಪ್ರಿಂಟ್ ಮಾಡೋಣ ಅದನ್ನು. ಸೊ ಏನು ಮಾಡ್ತೀನಿ, ಒಂದು ಬ್ರೇಕ್ನ ಆ್ಯಡ್ ಮಾಡ್ತೀನಿ, ಜೆಂಡರ್. ಸೊ ಇಲ್ಲಿ ಸ್ಪ್ಯಾನ್ ಟ್ಯಾಗ್ನ ಆ್ಯಡ್ ಮಾಡೋಣ. ಇದನ್ನು ಕಾಪಿ ಮಾಡ್ಕೊತೀನಿ, ಪೇಸ್ಟ್ ಮಾಡ್ತೀನಿ. ಸೊ ಇಲ್ಲಿ ಡೇಟಾ ಡಾಟ್ ಇಂಟ್ರೆಸ್ಟ್ ಬದಲಿ ಡೇಟಾ ಡಾಟ್ ಜೆಂಡರ್ ಅಂತ ಪ್ರೊವೈಡ್ ಮಾಡ್ತೀನಿ. ಓಕೆ, ಈಗ ಸೇವ್ ಮಾಡೋಣ. ಸೇವ್ ಮಾಡಿ ಬ್ರೌಸರಲ್ಲಿ ಜಸ್ಟ್ ರಿಫ್ರೆಶ್ ಮಾಡೋಣ. ಈಗ ನಾನು ಕಾಂಟ್ಯಾಕ್ಟರ್ಸಿಗೆ ಹೋಗ್ತೀನಿ. ಸಿ ನೋಡ್ಬೋದು ನನಗೆ ಓಕೆ ಸೆಲೆಕ್ಟ್ your gender ಅಂತ ಬಂದಿದೆ. ಏನಕ್ಕೆ ಇದು ಸೆಲೆಕ್ಟ್ your gender ಅಂತ ಬಂದಿದೆ? ಆ್ಯಕ್ಚುಲಿ ಅದು ಹೈಡ್ ಆಗಿರಬೇಕಲ್ಲ ಅದು.
ಏನೋ ಮಿಸ್ ಮಾಡಿದ್ದೀವಿ ನಾವು, ಡೇಟಾ ಡಾಟ್ ಜೆಂಡರ್. ಇಲ್ಲಿ ಜೆಂಡರ್ ಬದಲಿ ನಾವೇನು ಕೊಟ್ಟಿದ್ದೀವಿ? ಓಕೆ, ಕ್ಯಾರೆಕ್ಟರ್ ಇದೆ ಇದು. Okay, gender character gender data dot gender. Okay, actually ನಮಗೆ ಜೆಂಡರಲ್ಲಿ ರೇಡಿಯೋ ಬಟನ್ಸ್ ಬರ್ತಾ ಇಲ್ಲ, ಸಾರಿ ಕನ್ಫ್ಯೂಸ್ ಆದೆ ನಾನು. ಓಕೆ, ಇದು ಫೈನ್, ಇದು ಹೈಡ್ ಆಗಿದೆ, that is fine. But ಇಲ್ಲಿ ಜೆಂಡರಲ್ಲಿ ನಮಗೆ ಆಪ್ಷನ್ಸ್ ಬರ್ತಾ ಇಲ್ಲ. ಏನಕ್ಕೆ ಅಂತಂದರೆ ಇದು ಜೆಂಡರ್ ಆಪ್ಷನ್ಸ್ನ ನಾನು ಆಕ್ಸೆಸ್ ಮಾಡ್ತಾ ಇದ್ದೀನಿ. Gender options, okay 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 sorry, ನಾವು ಏನು ಮಾಡಿದ್ದೀವಿ ಅಂತಂದರೆ ಕಾಲೇ ಮಾಡಿಲ್ಲ ಈ ಫಂಕ್ಷನ್ನ. ಜೆಂಡರ್ ಆಪ್ಷನ್ಸ್ನ ನಾವು ಕಂಟ್ರೋಲಲ್ಲಿ ಕಾಲ್ ಮಾಡಿ ನಾವು ಇಂಜೆಕ್ಟ್ ಮಾಡಬೇಕು, ಸಾರಿ ಮಾಡಲಿಗೆ ಆ್ಯಡ್ ಮಾಡಬೇಕು. ಅದಕ್ಕೋಸ್ಕರ ನಮಗೆ ಪ್ರಿಂಟ್ ಆಗ್ತಿಲ್ಲ. ಹೋಮ್ ಕಂಟ್ರೋಲರಿಗೆ ಹೋಗೋಣ. ಕಾಂಟ್ಯಾಕ್ಟರ್ಸಲ್ಲಿ ಎಗೇನ್ ಯಾವ ರೀತಿ ಗೆಟ್ ಇಂಟ್ರೆಸ್ಟ್ನ ಕಾಲ್ ಮಾಡಿದ್ವಲ್ಲ ಅದೇ ರೀತಿ ಏನು ಮಾಡೋಣ, ಜೆಂಡರ್ ಆಪ್ಷನ್ಸ್ನ ಕೊಟ್ಟು ಅದನ್ನು ಕಾಲ್ ಮಾಡೋಣ. So get gender options, get gender options. Okay, ಮಾಡಲಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈಗ ಸೇವ್ ಮಾಡ್ತೀನಿ. ಸೊ ಅಪ್ಲಿಕೇಶನ್ ರೀಬಿಲ್ಡ್ ಆಗುತ್ತೆ. ಈಗ ವಾಪಸ್ ಬ್ಯಾಕ್ ಹೋಗೋಣ, ಜಸ್ಟ್ ರಿಫ್ರೆಶ್ ಮಾಡಿಬಿಟ್ಟು ಕಾಂಟ್ಯಾಕ್ಟರ್ಸಿಗೆ ಬನ್ನಿ. ಸಿ, ನಮಗೆ ಈಗ ರೇಡಿಯೋ ಬಟನ್ಸ್ ಡಿಸ್ಪ್ಲೇ ಆಗ್ತಿದೆ, ಫೀಮೇಲ್ ಹಾಗೆಯೇ ಮೇಲ್. ಓಕೆನಾ, ಸಬ್ಮಿಟ್ ಬಟನ್ ಇದೆ. ನಾವೇನು ಪ್ರಿಂಟ್ ಮಾಡ್ತಿರೋ ಟೆಕ್ಸ್ಟ್ ಕೂಡ ಹೈಡ್ ಆಗಿದೆ. ನಾನೇನು ಮಾಡ್ತೀನಿ, ಎಲ್ಲ ವ್ಯಾಲ್ಯೂಸ್ನು ಸೆಲೆಕ್ಟ್ ಮಾಡ್ಕೊತೀನಿ. Okay, Canada, okay, writing and cooking, male. ಓಕೆನಾ, ಈಗ ಫಸ್ಟು ನಾನೇನು ಮಾಡ್ತೀನಿ, ಕ್ಲಿಯರ್ ಕನ್ಸೋಲ್ ಮಾಡ್ತೀನಿ, ಸಬ್ಮಿಟ್ ಮಾಡೋಣ. ಈ ಸಬ್ಮಿಟ್ ಮಾಡಿದಾಗ ನೋಡ್ಬೋದು gender M, interest working and writing and cooking, country Canada, full name Bharat. ಓಕೆನಾ, ಅದೇ ರೀತಿ ಇಲ್ಲಿ ಕೂಡ ಎಲ್ಲ ವ್ಯಾಲ್ಯೂಸು ಡಿಸ್ಪ್ಲೇ ಆಗಿದೆ. ಸೊ ಈ ರೀತಿ ನಾವು ಡೈನಮಿಕ್ ಆಗಿ ವ್ಯಾಲ್ಯೂಸ್ನ ಫೆಚ್ ಮಾಡ್ಬೋದು, ಅಂದರೆ ರೇಡಿಯೋ ಬಟನ್ಸ್ ಆಪ್ಷನ್ಸ್ನ ಫೆಚ್ ಮಾಡಿ ನಾವು ಡಿಸ್ಪ್ಲೇ ಮಾಡ್ಬೋದು. ಅದೇ ರೀತಿ ನಾವು ಯಾವುದಾದ್ರೂ ಒಂದು ವ್ಯಾಲ್ಯೂನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ, ರೇಡಿಯೋ ಬಟನ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಜಾವಾ ಲೇಯರಿಗೆ ಕಳಿಸ್ಬೋದು ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ ನಿಮಗೆ. ಸೊ ವೆರಿ ಇಂಪಾರ್ಟೆಂಟ್. ನಾವು ಇಲ್ಲಿವರೆಗೂ ಏನು ಡಿಸ್ಕಸ್ ಮಾಡಿದ್ವಲ್ಲ, ಫಾರ್ಮ್ ಎಲಿಮೆಂಟ್ಸು, ಟೆಕ್ಸ್ಟ್ ಬಾಕ್ಸ್ ಆಗಿರ್ಬೋದು, ಡ್ರಾಪ್ ಡೌನ್ ಆಗಿರ್ಬೋದು, ರೇಡಿಯೋ ಬಟನ್ಸು, ಆಮೇಲೆ ಚೆಕ್ ಬಾಕ್ಸಸ್ಸು, ಇದೆಲ್ಲದನ್ನೇ ನಾವು ಒಂದು ರಿಯಲ್ ಟೈಮ್ ಪ್ರಾಜೆಕ್ಟಲ್ಲಿ ಕೂಡ ವರ್ಕ್ ಮಾಡ್ತಿರ್ತೀವಿ, ಅಂದರೆ ಕ್ರಿಯೇಟ್ ಮಾಡ್ತಾ ಇರ್ತೀವಿ. ಓಕೆನಾ, ಯಾಕಂದರೆ ಫಾರ್ಮಲ್ಲಿ ಇದೆಲ್ಲ ಎಲಿಮೆಂಟ್ಸು ಮೋಸ್ಟ್ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಇದು ಬಿಟ್ಟು ಕೆಲವೊಂದೊಂದು ಎರಡು ಎರಡು ಮೂರು ಐಟಮ್ನ ಯೂಸ್ ಮಾಡ್ತೀವಿ. Let's say suppose text area, ನಾವು ಅಡ್ರೆಸ್ ಟೈಪ್ ಮಾಡಬೇಕಾದ್ರೆ ಟೆಕ್ಸ್ಟ್ ಏರಿಯಾನ ಯೂಸ್ ಮಾಡ್ತೀವಿ. ಸೊ ಈ ರೀತಿ ಬೇರೆ ಬೇರೆ ಎಲಿಮೆಂಟ್ಸ್ನ ಕೂಡ ಯೂಸ್ ಮಾಡ್ತೀವಿ ಒಂದು ಡಿಫ್ರೆಂಟ್ ಸಿನಾರಿಯೋಸ್ ಒಳಗಡೆಗೆ. ಬಟ್ ಮೋಸ್ಟ್ ಕಾಮನ್ನಾಗಿ ಯೂಸ್ ಮಾಡೋ ಫಾರ್ಮ್ ಎಲಿಮೆಂಟ್ಸ್ ಅಂದರೆ ಈ ನಾಲ್ಕು. ಓಕೆನಾ, ಇದು ಬಿಟ್ಟು ಇಮೇಲು ಮತ್ತು ಪಾಸ್ವರ್ಡ್ ಎಲ್ಲ ಇರುತ್ತೆ, ಬಟ್ ಅದು ಕೂಡ ಎಲ್ಲ ಟೆಕ್ಸ್ಟ್ ಬಾಕ್ಸಸ್ಸೇ. ನಾವು ಯಾವ ರೀತಿ ಟೆಕ್ಸ್ಟ್ ಬಾಕ್ಸಸ್ ಎಲ್ಲರೂ ವ್ಯಾಲ್ಯೂನ ಕ್ಯಾಪ್ಚರ್ ಮಾಡ್ತೀವಲ್ಲ ಅದೇ ರೀತಿ ಆ ವ್ಯಾಲ್ಯೂಸ್ನ ಕೂಡ ಕ್ಯಾಪ್ಚರ್ ಮಾಡ್ತೀವಿ. ಓಕೆ, I hope ನಿಮಗೆಲ್ಲ ಈ ಒಂದು ಕಾನ್ಸೆಪ್ಟ್ಸು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದ ವಿಡಿಯೋದಲ್ಲಿ ಬೇರೆ ಕಾನ್ಸೆಪ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ.